Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಸಾಟರ್ಡೆ, ಏನು ವಿಡಿಯೋ ಮಾಡಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಯೋಚನೆ ಮಾಡ್ತಾ ಇದ್ದೀನಿ ಏನು ವಿಡಿಯೋ ಮಾಡಲಿ ಅಂತ. ಇವತ್ತು ತಿಂಡಿಗೆ ಪಾಸ್ತಾ ಮಾಡಿದ್ದೆ, ತೋರಿಸ್ತೀನಿ ಬನ್ನಿ. ಸಿಂಪಲ್ಲಾಗಿ ಪಾಸ್ತಾ ಮಾಡಿದ್ದೆ, ಸ್ವಲ್ಪ ಖಾರ ಹಾಕಿದ್ದೆ, ಚೆನ್ನಾಗಿ ಸಖತ್ತಾಗಿತ್ತು. ನನಗೆ ಖಾರ ಇಷ್ಟ, ಅದಕ್ಕೆ ಖಾರ ಹಾಕಿದ್ದೆ. ಆಮೇಲೆ ಸ್ವಲ್ಪ ಸ್ವೀಟ್ ಕಾರ್ನ್ ಬೇಯಿಸಿಟ್ಟಿದ್ದೀನಿ, ಸ್ವೀಟ್ ಕಾರ್ನ್ ಬೇಯಿಸಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಬಟರು, ಪೆಪ್ಪರ್ ಪೌಡರ್ ಎಲ್ಲ ಹಾಕಿ ತಿನ್ನಬೇಕು. ಇರಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಸ್ವಲ್ಪ ಸ್ವೀಟ್ ಕಾರ್ನ್ ಬೇಯಿಸಿಟ್ಟಿದ್ದೀನಿ, ಇದಕ್ಕೆ ಬಟರ್ ಹಾಕಬೇಕು. ಆಮೇಲೆ ಪಾಸ್ತಾ ಮಾಡಿದ್ದೀನಿ, ಮೈಕ್ರೋನಿ ಪಾಸ್ತಾ ಇದು ಸಖತ್ತಾಗಿರುತ್ತೆ. ಈ ರೀತಿನೂ ಮಾಡ್ಬೋದು, ಇಲ್ಲಾಂದರೆ. ಆಮೇಲೆ ಇಲ್ಲಿ ಸ್ವಲ್ಪ ಮೆಹಂದಿ ಕಲಸಿಟ್ಟಿದ್ದೀನಿ ತಲೆಗೆ ಹಾಕ್ಕೊಳ್ಳೋಕ್ಕೆ. ಮೈಕ್ರೋನಿ ಪಾಸ್ತಾ ಅದು ಚೆನ್ನಾಗಿರುತ್ತೆ. ಮೊನ್ನೆ ಮೊನ್ನೆನೂ ಮಾಡಿದ್ದೆ, ಮಯೋನೀಸು ಮತ್ತು ಪಾಸ್ತಾದೇ ಸಾಸ್ ಬರುತ್ತೆ, ಅದನ್ನು ಹಾಕ್ಬಿಟ್ಟು ಮಾಡಿದ್ದೆ. ಇವತ್ತು ಟೊಮೊಟೊ, ಈರುಳ್ಳಿ ಹಾಕಿ ಕಡಲೆ ಬೀಜ ಹಾಕಿ ಮಾಡಿದ್ದೀನಿ. ಎರಡೂ ಚೆನ್ನಾಗಿರುತ್ತೆ, ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಬೋದು, ಸಖತ್ತಾಗಿರುತ್ತೆ. ನನಗೆ ಈ ರೀತಿ ಇಷ್ಟ, ಮಯೋನೀಸ್ ಎಲ್ಲ ಹಾಕೋದು ಜಾಸ್ತಿ ತಿನ್ನಲ್ಲ, ಸ್ವಲ್ಪ ತಿಂತೀನಿ. ಈ ರೀತಿ ಈರುಳ್ಳಿ ಟೊಮೊಟೊ ಹಾಕಿ ಮಾಡೋದನ್ನ ಮಾಡ್ಬೋದು. ಸ್ವಲ್ಪ ಯಾಕೋ ತಲೆ ನೋವ್ತಾ ಇದೆ ಫ್ರೆಂಡ್ಸ್, ಒಂದೇ ಕಡೆ ಇಲ್ಲಿ ಮಾತ್ರ ತಲೆ ನೋವ್ತಾ ಇದೆ. ಡೈಲಿ ಏನು ಮಾಡೋದು ಅಂತ ಯೋಚನೆ ಮಾಡಿ ನಿನ್ನೆ ನಿನ್ನೆ ಅಡುಗೆನೇ ಮಾಡಲಿಲ್ಲ, ನಿನ್ನೆ ವಿಡಿಯೋನೂ ಮಾಡಲಿಲ್ಲ, ಅಡುಗೆನೂ ಮಾಡಲಿಲ್ಲ. ಆಚೆಯಿಂದ ಬಿರಿಯಾನಿ ತರಿಸಿದೆ, ಶೀಶ್ ಕಬಾಬ್ ಕಡೆಯಿಂದ ಬಿರಿಯಾನಿ ತ ಆರ್ಡ್ರ್ ಮಾಡಿದ್ದೆ, ಚೆನ್ನಾಗಿತ್ತು. ತಂದೂರಿ ಎಲ್ಲ ತರಿಸಿದ್ದೆ, ಅದನ್ನೇ ತಿಂದಿದ್ದಾಯಿತು. ನಿನ್ನೆ ನೈಟ್ ಏನು ಮಾಡಲಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣವೇ ನಾನು ಅವತ್ತು ತೋರಿಸಿದ್ನಲ್ಲ ನಿಮಗೆ, ಒಂದು ಪ್ರೋಟೀನ್ ಪೌಡರ್ ತರಿಸಿದ್ದೀನಿ ಅಂತ, ಅದನ್ನು ಮಾಡಿ ಕುಡಿದ್ಬಿಟ್ಟು ಆಮೇಲೆ ಟಿಫನ್ಗೆ ಮೈಕ್ರೋನಿ ಪಾಸ್ತಾ ಮಾಡಿದ್ದೆ. ಆಮೇಲೆ ಆ ಪೌಡ್ರದ್ದು ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಹೇಗಿದೆ ಅಂತ. ಟೇಸ್ಟ್ ಮಾತ್ರ ಸೂಪರಾಗಿದೆ. ಆದರೆ ಯಾಕೆ ಹೇಳ್ತೀರಾ ಕಷ್ಟ, ಬಿಸಿ ಹಾಲನ್ನ ಕಾಯಿಸಿ, ಫಸ್ಟೇ ಹಾಲನ್ನ ಕಾಯಿಸಿ ಆಮೇಲೆ ಆ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿದ್ರೆ ಒಂದು ಚೂರು ಮಿಕ್ಸ್ ಆಗೋದಿಲ್ಲ, ಎಲ್ಲ ಫುಲ್ಲು ಏನು ಹೇಳ್ತಾರೆ ಗಂಟು ಗಂಟು ಆಗ್ಬಿಡುತ್ತೆ, ಮಿಕ್ಸೇ ಆಗೋದಿಲ್ಲ ಹಾಲ್ಗೆ. ಎಲ್ಲ ನಾವೇನು ಗ್ಲಾಸ್ ತಗೊಂಡಿರ್ತೀವಲ್ಲ, ಗ್ಲಾಸು ಪಾತ್ರೆ, ಅದಕ್ಕೇನೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ, ಹಾಲ್ಗೆ ಮಿಕ್ಸ್ ಮಾಡೋಕೆ ಆಗೋದೇ ಇಲ್ಲ. ಸಖತ್ ಕಷ್ಟ ಆಯಿತು ಅವತ್ತು ಕುಡು ತಂದು ಮೊದಲನೇ ದಿವಸ ಕುಡ್ದಾಗ.
ಸಖತ್ ಕಷ್ಟ ಆಗೋಯ್ತು. ಆಮೇಲೆ ಸರಿ, ಇದು ತಣ್ಣಗಿರೋ ಹಾಲ್ಗೆನೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಹಾಲನ್ನ ಬಿಸಿ ಮಾಡೋಣ ಅಂತ ತಿಳ್ಕೊಂಡು ಇವತ್ತು ಏನು ಮಾಡಿದೆ ಗೊತ್ತಾ? ಒಂದು ಎಂಥ ಕೆಲಸ ಆಯಿತು ಅಂದರೆ, ಇವತ್ತು ತಣ್ಣಗಿರೋ ಹಾಲ್ಗೆ ಮಿಕ್ಸ್ ಮಾಡಿದೆ. ತಣ್ಣಗಿರೋ ಹಾಲ್ಗೆ ಮಿಕ್ಸ್ ಮಾಡಿದ್ರೆ ಅವಾಗಲೂ ಮಿಕ್ಸ್ ಆಗಲಿಲ್ಲ ಅದು. ಕೋಲ್ಡ್ ಹಾಲ್ಗೆ ಮಿಕ್ಸ್ ಮಾಡಿದ್ರು ಆವಾಗಲೂ ಮಿಕ್ಸ್ ಆಗಲಿಲ್ಲ. ಸರಿ, ನಾನೇನು ಮಾಡಿದೆ, ಎರಡು ಬಿಸಿ ಹಾಲ್ಗೆ ಆ ಫಸ್ಟೇ ಹಾಲು ಕಾಯಿಸಿ ಹಾಕಿದ್ರು ಮಿಕ್ಸ್ ಆಗಲ್ಲ, ತಣ್ಣಗಿರೋದಕ್ಕೆ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಮಾಡೋಣ ಅಂದರೆ ಅದು ಕೂಡ ಆಗಲ್ಲ. ಅದಕ್ಕೆ ಏನು ಮಾಡೋಣ ಅಂತ, ಮಿಕ್ಸ್ ಆಗಲಿಲ್ವಲ್ಲ, ನಾನೇನು ಮಾಡಿದೆ, ಪಾತ್ರೆಗೆ ಹಾಕಿ ಸ್ಟವ್ ಮೇಲೆ ಇಟ್ಟೆ. ಇಟ್ಬಿಟ್ಟು ಈ ಗಂಜಿ ಎಲ್ಲ ಮಾಡ್ತಾರಲ್ಲ, ಈ ಜೀನಿ ಎಲ್ಲ ಬರುತ್ತಲ್ಲ, ಆ ಥರ ಮಾಡ್ತಾ ಇದ್ದರೆ ಸೊ ಅದು ಬಿಸಿ ಆಗ್ತಾ ಆಗ್ತಾ ಚೆನ್ನಾಗಿ ಮಿಕ್ಸ್ ಆಗೋಯ್ತು. ಅವಾಗ ಚೆನ್ನಾಗಿ ಮಿಕ್ಸ್ ಆಯಿತು, ಅವಾಗ ಸರಿ ಹೋಯ್ತು. ಅವಾಗ ಗೊತ್ತಾಯಿತು, ಅದನ್ನು ಹಾಲ್ಗೆ ಹಾಕಿ ಸ್ಟವ್ ಮೇಲಿಟ್ಟು ಸ್ವಲ್ಪ ತಿರುಗಿಸ್ತಾ ಇದ್ದರೆ ಅದು ನೀಟಾಗಿ ಬಿಸಿ ಆಗುತ್ತೆ ಅಂತ. ಸರಿ, ನನಗೆ ಖುಷಿ ಆಯಿತು, ಓ ಪರವಾಗಿಲ್ಲ ಮಿಕ್ಸ್ ಆಯಿತು. ನನಗೆ ಬೇಜಾರಾಗ್ಬಿಟ್ಟಿತ್ತು, ಅಯ್ಯೋ ಹೋಗಿ ಹೋಗಿ ಇದನ್ನು ಬೇರೆ ತರ್ಸಿದ್ನಲ್ಲ, ಇದು ನೋಡಿದ್ರೆ ಆ ಗ್ಲಾಸ್ಗೆ ಹೋಗಿ ಕಚ್ಕೊಂಡು ಬಿಡುತ್ತೆ, ಬರೋದೇ ಇಲ್ಲ, ಆ ಥರ ಆಗ್ತಾಯಿತ್ತು. ಇದನ್ನ ಹೆಂಗೆ ಡೈಲಿನೂ ಕುಡಿಯೋದು ಅಂತ ಬೇಜಾರಾಗ್ಬಿಟ್ಟಿತ್ತು. ತರಿಸಿ ದುಡ್ಡು ವೇಸ್ಟ್ ಆಯ್ತಲ್ಲ. ಆದರೆ ಟೇಸ್ಟ್ ಮಾತ್ರ ಸೂಪರಾಗಿದೆ. ನೀವು ಅದಕ್ಕೆ ಸಕ್ಕರೆನೇ ಹಾಕೋದು ಬೇಡ, ಅಷ್ಟು ಚೆನ್ನಾಗಿದೆ. ಆಮೇಲೆ ಸರಿ ಆಮೇಲೆ ಸರಿ ಅಂತ ಆಯಿತು, ಮಿಕ್ಸ್ ಮಾಡಿ ಎಲ್ಲ ಆಯಿತು, ಕಾಯಿಸಿದ್ದಾಯಿತು. ನಾನು ನಿಮಗೆ ಒಂದು ವ್ಲಾಗಲ್ಲಿ ತೋರಿಸಿದ್ದೆ, ಆ ಲಯನ್ ಅವರು ಜ್ಯೂಸು, ಫ್ರೂಟ್ ಜ್ಯೂಸ್ದು ಒಂದು ಲಯನ್ದು ತಗೊಂಡು ಬಂದು ನಿಮಗೆ ತೋರಿಸಿದ್ದೆ. ಅದು ಗಟ್ಟಿ ಇರುತ್ತೆ, ಅದಕ್ಕೆ ನಾವು ನೀರು ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು ಆ ಥರ. ಅದರಲ್ಲಿ ಒಂದು ಗ್ಲಾಸ್ ಫ್ರೀ ಬಂದಿತ್ತು. ಆ ಗ್ಲಾಸ್ಗೆ ಅದು ಯಾವ ನೆನಪಲ್ಲಿ ಆ ಗ್ಲಾಸ್ಗೆ ಹಾಕಿದ್ನೋ ಗೊತ್ತಿಲ್ಲ, ಆ ಗ್ಲಾಸಲ್ಲೇ ಮಿಕ್ಸ್ ಮಾಡ್ತಾ ಇದ್ದೆ ನಾನು ಹಾಲು ಬಿಸಿ ಆಗ ತಣ್ಣಗಿರೋವಾಗ. ಸರಿ, ಹಾಲೆಲ್ಲ ಕಾಯಿಸಿದ್ಮೇಲೆ ಆ ಗ್ಲಾಸ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಆ ಗ್ಲಾಸ್ಗೆ ಬಿಸಿದು ಹಾಕಿದ್ರೆ ಅದ್ರ ಶೇಪೇ ಚೇಂಜ್ ಆಗಿಬಿಟ್ಟಿದೆ, ಶೇಪೇ ಚೇಂಜ್ ಆಗಿಬಿಟ್ಟಿದೆ. ನನಗಂತೂ ಬೇಜಾರಾಗೋಯ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಗ್ಲಾಸು. ಆ ಲಯನ್ ಜ್ಯೂಸಲ್ಲಿ ಫ್ರೀ ಬಂದಿತ್ತು ಆ ಗ್ಲಾಸು, ಸಖತ್ತಾಗಿತ್ತು. ಇಷ್ಟು ಉದ್ದ ಇತ್ತು ಅದು, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಅದಕ್ಕೆ ಹಾಕ್ಬಿಟ್ಟು ಒಂದು ಒಂದು ನಿಮಿಷ ಕೂಡ ಆಗಿಲ್ಲ, ಈಚೆ ಬಂದು ಒಳಗಡೆ ಹೋಗುವಷ್ಟರಲ್ಲಿ ಆ ಗ್ಲಾಸ್ ಯಾವ ಶೇಪ್ ಆಗಿದೆ ಅಂತ ನಿಮಗೆ ತೋರಿಸ್ತೀನಿ ಇರಿ. ನೋಡಿ ನೋಡಿ ಯಾವ ಶೇಪ್ ಆಗಿದೆ. ಇಲ್ಲಿ ಮೇಲಿದೆಯಲ್ಲ ಇದೇ ಥರ ಫುಲ್ಲು ಉದ್ದನೂ ಅಷ್ಟೇ ಸಮಕ್ಕಿತ್ತು, ಎಷ್ಟು ಚೆನ್ನಾಗಿತ್ತು. ಇದ್ರ ಮೇಲೆ ಲಯನ್ ಅಂತೆಲ್ಲ ಹೆಸರಿದೆ. ಆಮೇಲೆ ಇಲ್ಲೆಲ್ಲ ಚೆನ್ನಾಗಿ ಫ್ಲವರ್ಸ್ ಎಲ್ಲ ಇತ್ತು. ನಾನು ಇಷ್ಟೇ ಹಾಕಿದ್ದೆ, ಇದೇನು ಶೇಪ್ ಆಗಿದೆಯಲ್ಲ ಅಷ್ಟು ಮಾತ್ರ ಹಾಲು ಹಾಕಿದ್ದೆ ಬಿಸಿದು.
ಈಚೆ ಹೋಗಿ ಒಳಗಡೆ ಹೋಗೋಷ್ಟರಲ್ಲಿ ಈ ರೀತಿ ಆಗ್ಬಿಟ್ಟೈತೆ. ಆದರೆ ಇದೊಂದು ಇದು ತೂತೇನೂ ಆಗಿಲ್ಲ, ಚೆನ್ನಾಗೈತೆ. ಆದರೆ ನೋಡಿ ಯಾವ ರೀತಿ ಶೇಪ್ ಆಗಿದೆ. ಬೆಳಿಗ್ಗೆನೆ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಈ ಗ್ಲಾಸು, ಸೂಪರಾಗಿತ್ತು. ಈ ರೀತಿ ಆಗ್ಬಿಟ್ಟಿದೆ, ಹೊಸ ಶೇಪ್ ಬಂದಿದೆ ನೋಡಿ ಯಾವ ರೀತಿ ಮಾಡಿದ್ದೀನಿ. ಈ ಥರ ನಾನು ಮಾಡಿದ್ದಕ್ಕೆ ಬಚಾವು, ಮಕ್ಕಳು ಮಾಡಿದರೆ ಚೆನ್ನಾಗಿ ಫೈಟಿಂಗ್ ಆಗ್ತಾಯಿತ್ತು ಮನೇಲಿ. ಹೆಂಗೆ ಆಗಿದೆ ನೋಡಿ. ಅದು ಪ್ಲ್ಯಾಸ್ಟಿಕ್ಕು, ಆದರೆ ನನ್ನ ತಲೆಯಲ್ಲಿ ಅದು ಬರಲೇ ಇಲ್ಲ, ಈ ರೀತಿ ಆಗೋಯ್ತು. ಇವಾಗ ನನ್ನ ಮಗಳು ಬರ್ತಾಳೆ ಸ್ಕೂಲ್ ಬಿಟ್ಟರು. ಅವಳಿಗೆ ಕಾಲು ಏಟಾಗಿತ್ತು, ಎರಡು ದಿವಸದಿಂದ ಸ್ಕೂಲ್ಗೆ ಹೋಗಿರಲಿಲ್ಲ. ಕಾಲು ಮೇಲೆ ಬೆಂಚ್ ಬಿದ್ದುಬಿಟ್ಟು ಕಾಲು ಊದ್ಕೊಂಡು ನಡೆಯೋಕ್ಕಾಗ್ತಾಯಿರಲಿಲ್ಲ, ನೋವಿಗೆ ಜ್ವರನೂ ಬಂದ್ಬಿಟ್ಟಿತ್ತು. ಇವತ್ತು ಹೋಗಿದ್ದಾಳೆ ಸ್ಕೂಲ್ಗೆ, ಬರಬೇಕು ಇವಾಗ. ಇವತ್ತು ಸಾಟರ್ಡೆ ಬಂದ್ಲು ಅನಿಸುತ್ತೆ, ಗೇಟ್ ಸೌಂಡ್ ಆಗ್ತೈತೆ. ಇವತ್ತು ಹೋಗಿದ್ದಾಳೆ, ಇವತ್ತು ಹೋಗಿ ಬರ್ತಾಳೆ. ಇವತ್ತು ನನ್ನ ಮಗಂದು ಕಾಲೇಜಲ್ಲಿ ಫಂಕ್ಷನ್ ಇದೆ, ಅವನು ಹಾಡು ಹೇಳ್ತಾನೆ, ಹಾಡು ಹೇಳಿ ಅದು ಕಳಿಸ್ತಾನೆ. ನಾವ್ಯಾರೂ ಹೋಗಲಿಲ್ಲ, ಕಾಲೇಜ್ಗೆ ಹೋಗ್ಬೇಕಿತ್ತು, ಹೋಗಲಿಲ್ಲ. ಬಂದ್ಲು ಅನಿಸುತ್ತೆ. ನಾನು ನಿಮಗೆ ಆಮೇಲೆ ಸಿಗ್ತೀನಿ, ಬಂದ್ಲು ಅನಿಸುತ್ತೆ. ಕಾಲು ಸರೋಯ್ತಾ? ಕಾಲು ನಡಿಯಕ್ಕಾಯ್ತಾ?
ಎಲ್ಲ ನೋಡ್ತಾ ಇತ್ತು ಅಮ್ಮ.
ಎಲ್ಲಿ ನೋವ್ತೈತೆ? ಕುಂಟ್ಕಂಡು ಕುಂಟ್ಕಂಡು ನಡ್ದ. ಸಾರು ಕೇಳಿದ್ರಾ? ನಾನಿವತ್ತೆಲ್ಲ ಪಾತ್ರೆ ಎಲ್ಲ ಬೇಗ ಬೆಳಗ್ಗೆನೆ ತೊಳೆದಿಟ್ಬಿಟ್ಟಿದ್ದೀನಿ ನೋಡಿ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಈ ಕಡೆ ಪಾತ್ರೆ ಎಲ್ಲ ತೊಳೆದು ಎಲ್ಲ ಜೋಡಿಸಿಟ್ಟಿದ್ದೀನಿ ಇಲ್ಲಿ. ಇವತ್ತು ಬೆಳಿಗ್ಗೆನೆ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟೆ ನಾನು. ಯಾವಾಗೂ ಸಾಯಂಕಾಲ ತೊಳಿತಾ ಇದ್ದಿದ್ದು, ಇವತ್ತು ಬೇಗ ಬೆಳಿಗ್ಗೆನೆ ತೊಳೆದ್ಬಿಟ್ಟೆ ನಾನು. ತೊಳೆದು ಇವಾಗ ಏನು ಕೆಲಸ ಎಲ್ಲ ಅಡುಗೆ ಮಾಡಬೇಕು. ಬೆಳಿಗ್ಗೆ ತಿಂಡಿಗೆ ಪಾಸ್ತಾ ಮಾಡಿದ್ದು, ಇವಾಗ ಅಡುಗೆ ಏನು ಮಾಡೋದು ಅಂತ ಗೊತ್ತಿಲ್ಲ, ಯೋಚನೆ ಮಾಡ್ತಾಯಿದ್ದೀನಿ. ಆಮೇಲೆ ನೋಡಿ ಹರಳೆಣ್ಣೆ ಹಾಕಿ ಸ್ನಾನ ಮಾಡಿಕೊಂಡಿದ್ದು ನಿಮಗೆ ತೋರಿಸ್ಲೇ ಇಲ್ಲ, ಚೆನ್ನಾಗಿದೆ. ಕಣ್ಣು ಫೋನಲ್ಲಿ ಎಡಿಟ್ ಮಾಡಿ ಮಾಡಿ ಕಣ್ಣೆಲ್ಲ ಉರಿ. ನಾನು ನಿಮಗೆ ಆಮೇಲೆ ಸಿಗ್ತೀನಿ, ಏನು ಏನು ಅಡುಗೆ ಮಾಡ್ತೀನೋ ಆಮೇಲೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ.